ನಮಸ್ಕಾರ ವೀಕ್ಷಕರೇ, ಪ್ರತಿಯೊಂದು ಮನೆ ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಇವತ್ತು ಜಾಗದ ಬಗ್ಗೆ ಪ್ರತಿಯೊಬ್ಬರು ದೇವಾನ ದೇವತೆಗಳು ಇಲ್ಲದ ಜಾಗ ಯಾವುದಿಲ್ಲ. ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಕೇರಿಯಲ್ಲಿ, ಪ್ರತಿಯೊಂದು ಜಾಗದಲ್ಲಿ ಒಂದು ಊರು ಜಾಗದ ಮೇಲೆ, ಒಂದು ದೇವಸ್ಥಾನದ ಮೇಲೆ ಇದ್ದೇ ಇರುತ್ತೆ. ಆದರೆ ನಮಗೆ ಫಲ ಸಿಗೋದಿಲ್ಲ. ಒಂದೊಂದು ಕಡೆ ದೇವರಿರುತ್ತೆ, ಫಲ ಸಿಗಲ್ಲ. ಒಂದೊಂದು ಕಡೆ ಚೆನ್ನಾಗಿರುತ್ತೆ, ಅಲ್ಲಿ ಸಂತೋಷ ಇರೋದಿಲ್ಲ. ಒಂದೊಂದು ಕಡೆ ಅಕ್ಕಪಕ್ಕದಲ್ಲಿ ಏನಾದರೂ ತೊಂದರೆಗಳಿದ್ದಾಗ ಮನಸ್ಸಿಗೆ ಸಮಾಧಾನ ಇರಲ್ಲ. ಅದಕ್ಕೆ ಕಾರಣಗಳೇನಂತ ಕೆಲವು ಜನಗಳಿಗೆ ಗೊತ್ತನೇ ಆಗೋದಿಲ್ಲ. ಏನು ಲೈಫಲ್ಲಿ ಈ ಥರ ತೊಂದರೆ ಇದೆ, ಏನು ನನ್ನ ಕಂಟಕ ಇದೆ, ಏನು ಗಂಡಂತರ ಇದೆ ಅಂತ ಹೇಳ್ತಾರೆ. ಒಂದು ಪುಣ್ಯಕ್ಷೇತ್ರ ಅಂದರೆ ಒಂದು ದೇವಸ್ಥಾನ. ಅದರಿಂದ ಇವತ್ತು ಜೀವನದಲ್ಲಿ ಪ್ರತಿಯೊಂದು ಒಂದು ನರಳಾಟ ಇರುತ್ತೆ, ಪ್ರತಿಯೊಂದು ಒಂದು ತೊಂದರೆಗಳು ಇರುತ್ತೆ. ಏನು ಮಾಡಿದ್ರ ಸತೆ ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರ್ತಾ ಇಲ್ಲ. ನಮ್ಮ ಜೀವನದಲ್ಲಿ ತುಂಬ ನರಳಾಟ ಇದೆ. ಅದಕ್ಕೆ ಕಾರಣಗಳು ಏನು ಅನ್ನಂಥ ಪ್ರಶ್ನೆ ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ಇವತ್ತು ಅಕ್ಕಪಕ್ಕದಲ್ಲಿ ಒಂದು ಬಲಿ ಕೊಡೋ ದೇವರಂತಿರುತ್ತೆ, ಚಾಮುಂಡೇಶ್ವರಿ ತಾಯಿ, ಯಲ್ಲಮ್ಮ ತಾಯಿ, ಮತ್ತು ನೋಡಬೇಕಂದ್ರೆ ಮಾರಮ್ಮ, ದುರ್ಗಮ್ಮ, ಸುಂಕಲಮ್ಮ. ಆ ಥರ ಇದ್ದಾಗ ನಾವು ಪ್ರತಿಯೊಂದು ಪೂಜೆ ಪುನಸ್ಕಾರ ಮಾಡಿದಾಗ ಅಲ್ಲಿ ಕೆಲವರಿಗೆ ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ದೇವರ ಹತ್ರ ಏಳಿಗೆನೇ ಆಗಿರಲ್ಲ, ದೇವರಿಗೆ ಅರ್ಪಣೆಗೆ ಒಂದು ಪೂಜೆನೇ ಮಾಡಿರಲ್ಲ, ಒಂದು ಸಂತೋಷನೇ ಇರೋದಿಲ್ಲ. ಅದಕ್ಕೆ ಕಾರಣಗಳೇನು, ಅದಕ್ಕೆ ಸಮಯ ಸಂದರ್ಭಗಳೇನು, ಅದಕ್ಕೆ ಮಾಡ್ತಕ್ಕಂಥ ದಾನ ಧರ್ಮವೇನು, ಅದಕ್ಕೆ ಮಾಡ್ತಕ್ಕಂಥ ಪೂಜಾ ಪುನಸ್ಕಾರ ಏನು, ಅದು ತಿಳ್ಕೋದಿಲ್ಲ. ದಯವಿಟ್ಟು ಒಂದು 15 ಅಡಿ, ಒಂದು 20 ಅಡಿ ಯಾವುದಾದರೂ ಒಂದು ಬಲಿ ದೇವಸ್ಥಾನ ಇದ್ದರೆ ದೂರ ಇರೋದು ಬಹಳ ಉತ್ತಮ. ಮತ್ತು ಅಲ್ಲಿ ಪೂಜಾ ಪುನಸ್ಕಾರ ಮಾಡ್ತಕ್ಕಂಥ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ಒಂದು ಅರ್ಪಣೆ ಇದ್ದರೆ ಅಲ್ಲಿ ನಾವು ಮಾಡ್ತಕ್ಕಂಥ ಕೆಲವು ಆರಾಧನೆಗಳಂತಿರುತ್ತೆ. ಆರಾಧನೆ ಯಾವ ರೂಪದಿಂದ ಮಾಡಬೇಕು ನಾವು ಭಗವಂತನಿಗೆ ಯಾವ ಥರ ನಾವು ಪೂಜೆಯನ್ನು ಮಾಡಬೇಕು, ಯಾವ ಥರ ಪುನಸ್ಕಾರವನ್ನು ಮಾಡಬೇಕು, ಆ ಪುನಸ್ಕಾರ ಫಲದಿಂದ ನಮಗೇನು ಸಿಗುತ್ತ ಅನ್ನೋದು ನಾವು ಕರೆಕ್ಟಾಗಿ ತಿಳ್ಕೋಬೇಕು. ಒಂದು ಅಲ್ಲಿರ್ತಕ್ಕಂಥ ವೃದ್ಧರು, ಒಂದು ಅಕ್ಕಪಕ್ಕದಲ್ಲಿ ಇರಬೇಕಾದರೆ ಅಲ್ಲಿ ವೃದ್ಧರಿರಬೇಕು, ವಯಸ್ಸಾದವರು ಇರಬೇಕು, ಅಲ್ಲಿ ಗುರುಗಳಿರಬೇಕು. ಅಂದರೆ ಕೆಲವು ಟೀಚರ್ಗಳು ಇರ್ತಾರೆ, ಕೆಲವು ಗುರುಗಳ ಮಾರ್ಗದರ್ಶನ ಇರ್ತಾರೆ. ಅದಕ್ಕೆ ಒಂದು ದಯಾ, ಕರುಣೆ, ಒಂದು ಪ್ರೀತಿ, ಮಮಕಾರದ ಒಂದು ಪೂಜೆ ಅಂತ ಇರುತ್ತೆ. ಆ ಥರದಲ್ಲಿ ಭಗವಂತನಿಗೆ ದುಷ್ಟಶಕ್ತಿ ದೇವರಿಗೆ ಮನೆ ದೂರ ಇರಬೇಕು. ಒಂದು ಹರಳಿ ಮನೆ ಅದು ದೂರ ಇರಬೇಕು. ಹರಳಿ ಮನೆ ಕಟ್ಟೆ, ಹರಳಿ ಮನೆ ನೆರಳು ಒಂದು ಮನೆ ಮೇಲೆ ಬೀಳಬಾರ್ದು, ಅದು ಗಾದೆ ಇದೆ.
ಕೆಟ್ಟದುವಾಗಿ ಇರುವರಿಂದ ನಿಮ್ಮ ಮನೆಗಳು ಋಷಿ ಮಹರ್ಷಿ ಕಾಲದಿಂದ ಬಂದಿದೆ. ಇದೆಲ್ಲ ಗಾದೆ ಇವತ್ತಿಂದಲ್ಲ, ಋಷಿ ಮಹರ್ಷಿ ಕಾಲದಿಂದ. ಅವತ್ತಿಂದ ಇಂದವರೆಗೆ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಯಾವರದಲ್ಲಿ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ದೂರ ಇರಬೇಕಂದ್ರೆ ನಾವು ಯಾವುದು ಪುಣ್ಯಕ್ಷೇತ್ರವನ್ನು ಇದೆ ಪಕ್ಕದಲ್ಲಿ, ಪುಣ್ಯಕ್ಷೇತ್ರದಿಂದ ನಮಗೆ ಯಾವ ಥರ ಅನುಕೂಲ ಆಗುತ್ತಾ, ಯಾವ ಥರ ಜೀವನದಲ್ಲಿ ಒಂದು ಒಳ್ಳೆಯದಾಗುತ್ತಾ, ಅದು ನಾವು ಪರ್ಫೆಕ್ಟಾಗಿ ತಿಳ್ಕೊಬೇಕು. ತಿಳ್ಕೊಂಡು ಬಿಟ್ಟನಂದ್ರೆ ನಮ್ಮ ಜೀವನದಲ್ಲಿ ನಾವು ಏನು ಬೇಕಾದ್ರೆ ಮಾಡ್ಕೋಬೋದು. ನಾವು ತಿಳ್ಕೊಲಿಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಮನುಷ್ಯ ತಿಳಿದು ಉಳಿಬೇಕಂತ ಆ ಯಾವ ಥರ ಮತ್ತು ನಮ್ಮ ಮನೆಯಲ್ಲಿ ವಾಸ್ತು ಸರಿ ಇಲ್ಲ, ಮನೆ ದೇವಸ್ಥಾನ ಪಕ್ಕದಲ್ಲಿ ಸರಿ ಇಲ್ಲ, ಅಕ್ಕಪಕ್ಕದಲ್ಲಿ ತೊಂದರೆ ಇದ್ದಂಗೆ ನಮಗೇನಂತ ಒಂದು ಘಟನೆಗಳು ತಿಳ್ಕೊಬೇಕಾಗುತ್ತೆ. ನಾವು ಏನು ತಿಳ್ಕೊಲಾರ್ದ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ದೇವರು, ಪುಣ್ಯ ಕ್ಷೇತ್ರ, ಪೂಜಾ ಮತ್ತು ದೇವಿ ಈ ಥರದಲ್ಲಿ ಸಂದರ್ಭ ಇದ್ದರೆ ಸತೆ ಸ್ವಲ್ಪ ದೂರ ಮನೆಯಲ್ಲಿ ಬಿಟ್ಟು ಪೂಜೆಯನ್ನು ಮಾಡಿ, ಪುನಸ್ಕಾರ ಮಾಡಿ. ಇಲ್ಲ ಆ ದಿನ ಏನಾದರೂ ಬಲಿ ಪಲಿ ಕೊಡಬೇಕಂದ್ರೆ ನಿಮ್ಮ ಮನೆಯಲ್ಲಿ ಸ್ವಚ್ಛತವಾಗಿರಬೇಕು, ಕ್ಲೀನವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಆ ಥರ ಮಾಡಿದರೆ ನಿಮ್ಗೆ ಖಂಡಿತ ಒಳ್ಳೆಯದಾಗುತ್ತಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.